ಪಾಪ, ಟೊಮ್ಯಾಟೊ ಎಲ್ಲಿ? ಎದ್ದಳು. ಅದೇನು? ಟೊಮ್ಯಾಟೊ. ಹ್ಞೂ, ಆಲೂಗೆಡ್ಡೆ ಎಲ್ಲಿ? ಎಲ್ಲೈತೆ ಆಲೂಗೆಡ್ಡೆಯನ್ನು? ಆಲೂನಾ? ಹ್ಞೂ, ಈರುಳ್ಳಿ ಎಲ್ಲೈತೆ? ಈರುಳ್ಳಿ ಅದಾ? ಈರುಳ್ಳಿಯನ್ನು? ಟೊಮ್ಯಾಟೊ ಅಲ್ಲ, ಈರುಳ್ಳಿ. ಮೆಣಸಿನ್ಕಾಯಲ್ಲಿ? ಅದಾ? ಕೋಕು ಸಾಂಬಾರ್ಗೆ ಹಾಕದಾ? ಅಬ್ಬಬ್ಬ. ಬೆಳ್ಳುಳ್ಳಿಯಲ್ಲಿ? ಎಲ್ಲಿ ಬೆಳ್ಳುಳ್ಳಿ? ಎಲ್ಲಿ ಬೆಳ್ಳುಳ್ಳಿ? ನೋಡು, ಎಲ್ಲಿಕ್ಕಿದ್ದೀನಿ ನೋಡು ಬೆಳ್ಳುಳ್ಳಿನ ನಾನು. ಪಾಪ, ಬೆಳ್ಳುಳ್ಳಿ ಕೊಡಪ್ಪ ನನಗೆ. ಕೊಡು, ನನಗೆ ಬೆಳ್ಳುಳ್ಳಿ ಕೊಡು. ಇದೇನಾ ಬೆಳ್ಳುಳ್ಳಿ? ಜಾಣ ಬಂಗಾರ ನೀನು. 1 2 3 ಹೇಳು ಬಂಗಾರ. 1 2 3 ಹೇಳು. ಐಶು ಅಕ್ಕಂಗೆ ಹೇಳ್ತಿದ್ದಲ್ಲ, 1 2 3 ಹೇಳು. ಬಿಡಪ್ಪ, ನೀನು ಯಾರು ಮಾತಾಡ್ಸಲ್ಲ. ಹಾಂ, ದೋಸೆ ಮಾಡ್ತಿದೀಯ? ಯಪ್ಪ, ಟೊಮೆಟೊ ದೋಸೆ ಯಾವುದೋ ಇದು ಹಿಂಗೆ ಕೆಚ್ಚಿ ಕೆಚ್ಚಿ ಮಾಡೋದು. ಯಾವ ದೋಸೆನಪ್ಪ? ಹ್ಞೂ, ಏನು ದೋಸೆ? ನೆಲದ ಮೇಲೆ ಉಯ್ಯೋದ ಟೊಮೆಟೊ ದೋಸೆನಾ? ಅಬ್ಬಬ್ಬಬ್ಬ, ಮೆಣಸಿನ್ಕಾಯಿ ಹಾಕಿ ದೋಸೆ ಮಾಡೋದು. ಏ ದಕ್ಷಿ, ಏನು ಮಾಡ್ತಿದ್ಯಾ? ಹಾಂ, ದೋಸೆ ಒಯ್ತಿದ್ಯಾ? ಎಲ್ಲಿ ಮತ್ತೆ? ಏನಲ್ಲಿ ಸ್ಟವ್ ಹತ್ತಿಲ್ಲ, ಏನಿಲ್ಲ. ಎಂಥ ದೋಸೆ ಅದು? ಹಾಂ, 3 ದೋಸೆ ಆಗ್ತಾವಾ? ಯಾರ್ಯಾರಿಗೆ? ಅಂಕಲ್ಗೆ, ಮತ್ತೆ ಅಕ್ಕ, ಮತ್ತೆ ಅಕ್ಕಂಗೆ, ಅಂಕಲ್ಗೆ, ಮತ್ತೆ ಇನ್ನೊಬ್ರಿಗೆ ಯಾರು? ಹಾಂ, ಅಮ್ಮಂಗೆ ಕೊಡಲ್ವಾ ಬಂಗಾರ ದೋಸೆ? ಕೊಡಲ್ವಾ? ಏ ಯಾಕಮ್ಮ? ಚೆನ್ನಾಗಿ ದೋಸೆ ಖಾಲಿ ಆಗೋದ್ವಾ? ದಕ್ಷಿ, ಅಮ್ಮಂಗೆ ಕೊಟ್ಟಿಲ್ಲ ನೀನು. ಮಾಡಪ್ಪ ನನಗೊಂದು. ಅಗಳಲ್ಲ ದೋಸೆ. ಅಯ್ಯೋ, ಟೊಮ್ಯಾಟೊ ದೋಸೆ. ದೋಸೆ ಹಾಗೇ ಹೋಯ್ತು.
ದಕ್ಷಿ, ಈ ಥರ ದೋಸೆ ಎಂದೂ ಮಾಡಬೇಡ ಬಂಗಾರ, ಸಾಕು. ಇದ್ಯಾವ ದೋಸೆ ದಕ್ಷಿ? ಹಾಂ, ಟೊಮ್ಯಾಟೊ ಮೆಣಸಿನ್ಕಾಯಿ ಕೆಚ್ಚಿ ಮಾಡೋಂಥ ದೋಸೆ ಮನೆ ತುಂಬ. 3 ದೋಸೆ ಆದ್ವಾ? ತಿನ್ನೋದೇನೋ ಬಾಕಿ? ಆ ಏನೋ? ಅಬ್ಬಾ, ನಮ್ಗೆ ಬೇಡಪ್ಪ ಇಂಥ ದೋಸೆ, ನಾವು ತಿನ್ನಲ್ಲ ಬಂಗಾರ ಈ ಥರದ ದೋಸೆನ. ಛೀ, ನಾಲ್ಕು ಯಾರಿಗೋ ದೋಸೆ ಸಾಕು, ಐದನೇದೇನು ಮಾಡಕ್ಕೆ ಹೋಗ್ಬೇಡ. ನಿನ್ಗೆ ಎಷ್ಟು ಬೇಕೋ ದೋಸೆ ಅಷ್ಟು ಮಾಡ್ಕ, ನಮಗೆ ಬೇಡಪ್ಪ ನಿನ್ನ ದೋಸೆ. ನಾವು ಹೊಟ್ಟೆ ತುಂಬ ಅನ್ನ ಸಾಂಬಾರು ತಿಂದಿದ್ದೀವಿ. ಆ ಅರ್ಥ ಆಯ್ತಾ? ಹ್ಞೂ, ಸಾಕು. ನಿನ್ಗೆ ಎಷ್ಟಾದರೆ ಅಷ್ಟು ದೋಸೆ ಒಯ್ಕೊಂಡು ತಿಂದು ಮಲ್ಕೋ. ಹಾಂ, ಸರಿನಾ?
ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.